ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ದೆಹಲಿಯಲ್ಲಿ ವಾಯು ಮಾಲಿನ್ಯ ಅತ್ಯಧಿಕವಾಗಿದೆ. ಇಷ್ಟು ದಿನ ತಿನ್ನೋ ಅನ್ನವೂ ವಿಷವಾಗಿತ್ತು, ಆದ್ರೀಗ ಉಸಿರಾಡೋ ಗಾಳಿಯೂ ವಿಷವಾಗಿದೆ. ಅನ್ನ ವಿಷವಾದ್ರೆ ಬೇರೆ ಅನ್ನ ಮಾಡಿ ತಿನ್ನಬಹುದು, ನೀರು ಕಲುಷಿತವಾದ್ರೆ ಬೇರೆ ಅಂದ್ರೆ ಫಿಲ್ಟರ್ ನೀರನ್ನ ತಂದು ಕುಡಿಬಹುದು. ಆದ್ರೆ ಉಸಿರಾಡೋ ಗಾಳಿಯೇ ವಿಷವಾದ್ರೆ ಹೆಂಗಪ್ಪ ಅನ್ನುವಂತಹ $1 ಮಿಲಿಯನ್ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಹಾಗಾದ್ರೆ ಉತ್ತರ ಭಾರತದ ವಾತಾವರಣ ಮಾತ್ರ ವಿಷವಾಗಿದೆಯಾ? ದಕ್ಷಿಣ ಭಾರತದ ವಾತಾವರಣ ಹೇಗಿದೆ? ಸಂಶೋಧನೆಯ ಪ್ರಕಾರ ದಕ್ಷಿಣ ಭಾರತ ಅಂದ್ರೆ ನಮ್ಮ ಕರ್ನಾಟಕ, ಆಂಧ್ರಪ್ರದೇಶ, ಕೇರಳ, ತಮಿಳುನಾಡು ರಾಜ್ಯಗಳು ಬೆಸ್ಟ್ ಅಂತ ಹೇಳಲಾಗಿದೆ. ಆದ್ರಿಂದ ಯುಪಿ, ಬಿಹಾರಿ, ರಾಜಸ್ಥಾನಿಗಳು ನಮ್ಮ ರಾಜ್ಯಕ್ಕೆ ವಲಸೆ ಬರೋದಕ್ಕೆ ಶುರು ಮಾಡಿದ್ದಾರೆ. ಇವರೇನಾದ್ರೂ ನಮ್ಮ ರಾಜ್ಯಕ್ಕೆ ಬಂದ್ರೆ ನಮ್ಮ ವಾತಾವರಣವೂ ಕೂಡ ಹಾಳಾಗೋದು ಫಿಕ್ಸ್ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಹಾಗಾದ್ರೆ ಬನ್ನಿ, ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ವಾತಾವರಣ ಹೇಗಿದೆ, ನಮ್ಮೂರಿಗೆ ಈ ಯುಪಿ ಬಿಹಾರಿ ಮಂದಿ ಬಂದ್ರೆ ನಮ್ಮ ವಾತಾವರಣವು ಹಾಳಾಗತ್ತಾ? ಈ ಪ್ರಶ್ನೆಗಳಿಗೆ ಉತ್ತರವನ್ನ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಿಮ್ಮೂರಿಗೆ ಈ ರಾಜಸ್ಥಾನಿಗಳು, ಯುಪಿ ಬಿಹಾರಿಗಳು ಈಗಾಗಲೇ ಬಂದಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ವಿಡಿಯೋವನ್ನ ಶುರು ಮಾಡೋಣ. ಹೌದು, ರಾಷ್ಟ್ರ ರಾಜಧಾನಿಯಲ್ಲಿ ವಾಯು ಮಾಲಿನ್ಯ ಭೂತ ಬೆಂಬಿಡದೆ ಕಾಡ್ತಾ ಇದ್ದು ಅಪಾಯದ ಕರಗಂಟೆ ಮೊಳಗಿಸಿದೆ. ಸೇವಿಸೋ ಗಾಳಿಯೇ ನಂಜಾಗಿ ಉಸಿರುಗಟ್ಟಿಸ್ತಾ ಇದೆ. ಇಡೀ ದೆಹಲಿ ನಗರ ಐಸಿಯುಗೆ ಜಾರೋ ಪರಿಸ್ಥಿತಿ ಎದುರಾಗಿದೆ. ರಾಷ್ಟ್ರ ರಾಜಧಾನಿಯ ವಾಯು ಮಾಲಿನ್ಯ ದಿನ ಕಳೆದಂತೆ ಮತ್ತಷ್ಟು ವಿಕೋಪಕ್ಕೆ ತಿರುಗಿದೆ. ದೆಹಲಿಯ ವಾಯು ಗುಣಮಟ್ಟ 500ರ ಗಡಿ ದಾಟಿದ್ದು ತೀರಾ ಕಳಪೆ ಮಟ್ಟ ತಲುಪಿದೆ. ಒಂದು ದಿನ ದೆಹಲಿಯಲ್ಲಿದ್ರೆ ಆಯಸ್ಸೆ ಕ್ಷೀಣಿಸುವ ಮಟ್ಟಕ್ಕೆ ಹೋಗಿದೆ. ದೆಹಲಿಯಲ್ಲಿ ಒಂದು ದಿನ ವಾಸಿಸಿದ್ರೆ 50 ಸಿಗರೆಟ್ ಸೇವಿಸಿದಷ್ಟು ಹಾನಿಯಾಗಲಿದೆ. ದೆಹಲಿಯಷ್ಟೇ ಅಲ್ಲ, ಸುತ್ತಮುತ್ತಲ ರಾಜ್ಯಗಳಾದ ಹರಿಯಾಣ, ಉತ್ತರ ಪ್ರದೇಶ ಮತ್ತು ಪಂಜಾಬ್ನಲ್ಲೂ ವಾಯು ಮಾಲಿನ್ಯ ತೀವ್ರಗೊಂಡಿದೆ. ಗುರುಗ್ರಾಮದಲ್ಲಿ AQI 450 ದಾಟಿದೆ. ಉತ್ತರ ಪ್ರದೇಶದಲ್ಲಿ 273, ಪಂಜಾಬ್ನಲ್ಲಿ 233 AQI ದಾಖಲಾಗಿದೆ. ದೆಹಲಿಯಲ್ಲಿ ವಾಯು ಮಾಲಿನ್ಯ ಹೆಚ್ಚಾದ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳಲ್ಲಿ ಭೌತಿಕ ತರಗತಿಗಳನ್ನು ರದ್ದು ಮಾಡಲಾಗಿದ್ದು ಆನ್ಲೈನ್ ಕ್ಲಾಸ್ ಮೊರೆ ಹೋಗಿವೆ. ಚಳಿಗಾಲ ಆರಂಭವಾಗ್ತಾ ಇದ್ದಂತೆ ರಾಷ್ಟ್ರ ರಾಜಧಾನಿ ದೆಹಲಿ ಗ್ಯಾಸ್ ಚೇಂಬರ್ ಆಗಿ ಬದಲಾಗಿದೆ. ಉಸಿರಾಡೋಕೂ ದೆಹಲಿ ಜನತೆ ಹಿಂದೆ ಮುಂದೆ ನೋಡಬೇಕಾದಂತಹ ಶೋಚನೀಯ ಸ್ಥಿತಿ ಬಂದೊದಗಿದೆ. ಮಕ್ಕಳು, ವೃದ್ಧರ ಆರೋಗ್ಯದ ಮೇಲೆ ವಾಯು ಮಾಲಿನ್ಯ ದುಷ್ಪರಿಣಾಮ ಬೀರುವ ಆತಂಕ ಎದುರಾಗಿದೆ. ಈ ಹಿನ್ನೆಲೆ ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಸರ್ಕಾರ ಕೋವಿಡ್ ಸಮಯದ ಆನ್ಲೈನ್ ಕ್ಲಾಸ್ ಅಸ್ತ್ರವನ್ನ ಮತ್ತೆ ಪ್ರಯೋಗಿಸಿದೆ. ದೆಹಲಿಯಲ್ಲಿ ಈಗಾಗಲೇ ದಟ್ಟಮಂಜು ಬೀಳಲು ಪ್ರಾರಂಭವಾಗಿದ್ದರಿಂದ ಧೂಳು ಹೆಚ್ಚಳಕ್ಕೆ ಕಾರಣವಾಗುವಂತಹ ಕೆಲಸಗಳಿಗೆ ಬ್ರೇಕ್ ಹಾಕುವುದಕ್ಕೆ ಮುಂದಾಗಿದೆ. ಹೀಗಾಗಿ ನೆಲವನ್ನ ಕೊರೆಯುವಂತಹ ಶಂಕುಸ್ಥಾಪನೆ, ಕಟ್ಟಡ ಕೊರೆಯುವುದು ಸೇರಿ ಕಟ್ಟಡ ರಿಪೇರಿ ಕೆಲಸ ಮಾಡುವಂತಿಲ್ಲ. ತೆರೆದ ಚರಂಡಿ ಕಾಮಗಾರಿ, ನೀರಿನ ಮಾರ್ಗ, ಒಳಚರಂಡಿ, ವಿದ್ಯುತ್ ಕೇಬಲ್ ಅಳವಡಿಕೆ, ಇಟ್ಟಿಗೆ ಕೆಲಸ, ಕಲ್ಲಿನ ಕೆಲಸಗಳು, ಡ್ರಿಲ್ಲಿಂಗ್ ಕೆಲಸಗಳಿಗೆ ನಿಷೇಧ ಹೇರಲಾಗಿದೆ. ಆರ್ಎಂಸಿ ಬ್ಯಾಚಿಂಗ್ ಪ್ಲಾಂಟ್ನ ಕಾರ್ಯಾಚರಣೆಯನ್ನ ಕೂಡ ನಿಷೇಧಿಸಲಾಗಿದೆ. ವೆಲ್ಡಿಂಗ್ ಮತ್ತು gas cutting, gas working, cement ಆಧಾರಿತ ಕೆಲಸಗಳು ಮಾಡುವಂತಿಲ್ಲ. ಗೋಡೆಗಳ ಪ್ಲಾಸ್ಟರ್, ಲೇಪನಗಳು, ದುರಸ್ತಿ, ಬಣ್ಣ, ವಾರ್ನಿಷಿಂಗ್, ವಾಷಿಂಗ್, ಧೂಳು ಹೊಡೆಯುವುದು ಇತ್ಯಾದಿ ಕೆಲಸಕ್ಕೆ ತಡೆಯಲಾಗಿದೆ. ಇನ್ನು ವಾಟರ್ ಪ್ರೂಫಿಂಗ್, ರಸ್ತೆ ಕಾಮಗಾರಿ, ಕಲ್ಲು ಪುಡಿ ಮಾಡುವುದು, ದೊಡ್ಡ ಕಾರ್ಖಾನೆಗಳಲ್ಲಿ ಹಾರು ಬೂದಿ ಉಗುಳುವ ಕೆಲಸಗಳನ್ನ ಮಾಡುವಂತಿಲ್ಲ. ತ್ಯಾಜ್ಯಗಳನ್ನು ಸುಡುವುದು, ಕಲ್ಲು ಕ್ರಷರ್ಗಳು, ಗಣಿಗಾರಿಕೆ, ಬೃಹತ್ ವಾಹನಗಳ ಓಡಾಟ ಆಯಾ ಸ್ಥಳೀಯ ಆಡಳಿತ ತೀರ್ಮಾನಕ್ಕೆ ಬಿಡಲಾಗಿದೆ. 5ನೇ ತರಗತಿಯವರೆಗಿನ ಮಕ್ಕಳಿಗೆ ದೈಹಿಕ ತರಗತಿಯನ್ನ ನಿಲ್ಲಿಸುವ ಮತ್ತು ಆನ್ಲೈನ್ ತರಗತಿಗಳನ್ನ ನಡೆಸುವ ಬಗ್ಗೆ ನಿರ್ಧಾರ ಕೈಗೊಳ್ಳಬಹುದು ಅಂತ ಹೇಳಲಾಗಿದೆ. ಇನ್ನು ಅನುಮತಿಸಿರುವಂತಹ ಕ್ಷೇತ್ರಗಳು ಯಾವುವು ಅಂತಂದ್ರೆ ರೈಲ್ವೆ ಸೇವೆಗಳು ಮತ್ತು ನಿಲ್ದಾಣಗಳು, ಅಭಿವೃದ್ಧಿ ಕಾರ್ಯ, ಮೆಟ್ರೋ ರೈಲು, ನಗರ ಸಾರಿಗೆ ಬಸ್ಗಳು, ಆಸ್ಪತ್ರೆಗಳ ಕಾರ್ಯಾಚರಣೆ, ಅಗತ್ಯ ವೈದ್ಯಕೀಯ ಸೇವಾ, ಬೃಹತ್ ವಾಹನಗಳ ಓಡಾಟಗಳು, ಸರಕು ಸಾಗಣೆಗೆ ಅನುಮತಿಯನ್ನ ನೀಡಲಾಗಿದೆ. ಇನ್ನು ಗ್ಯಾಸ್ ಚೇಂಬರ್ ಆಗಿರೋ ದೆಹಲಿಯಲ್ಲಿ ಜನಸಾಮಾನ್ಯರ ಆರೋಗ್ಯವನ್ನ ದೇವರೇ ಕಾಪಾಡಬೇಕು. ಆಹಾರ ಹಾಳಾದ್ರೆ ಬೇರೆ ಮಾಡ್ಕೊಳ್ಬಹುದು, ನೀರು ಕಲುಷಿತಗೊಂಡ್ರೆ ಫಿಲ್ಟರ್ ತೆಗೆದುಕೊಳ್ಳಬಹುದು. ಆದ್ರೆ ಗಾಳಿ ಕಲುಷಿತವಾದ್ರೆ ಹೇಗೆ ಉಸಿರಾಡೋದು ಅನ್ನೋದು ಸದ್ಯ Delhi ಜನರ ಬಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಎಲ್ಲರಿಗೂ ತಿಳಿದಿರುವಂತೆ ಭೂಮಿಯ ಮೇಲಿನ ಎಲ್ಲಾ ಜೀವವೂ ಬದುಕಲು ನೀರಿನ ಮೇಲೆ ಅವಲಂಬಿತವಾಗಿದೆ. ಈ ನೀರಿನ ಮಾಲಿನ್ಯದಿಂದ ಜನರಿಗೆ ಬಹಳಷ್ಟು ದೊಡ್ಡ ಅಪಾಯ ಅಂತಂದ್ರೆ ಈ ನೀರಿನ ಮಾಲಿನ್ಯದಿಂದ ಜನರಿಗೆ ಬಹಳ ದೊಡ್ಡ ಅಪಾಯ ಅಂದ್ರೆ ತಪ್ಪಾಗ್ಲಾರದು. ನೀರಿನ ಮಾಲಿನ್ಯ ಅನ್ನೋದು ಪ್ರಪಂಚದ ಅತಿದೊಡ್ಡ ಅಪಾಯಕಾರಿ ಸಂಗತಿ. ಮನುಷ್ಯರು ಮಾತ್ರವಲ್ಲ, ನೀರಿನ ಮೇಲೆ ಅವಲಂಬಿತವಾಗಿರೋ ಅಸಂಖ್ಯಾತ ಸಸ್ಯಗಳು, ಪ್ರಾಣಿಗಳ ಮೇಲೂ ಅದರ ಪರಿಣಾಮ ಬೀರತ್ತೆ. ಇನ್ನು ದೆಹಲಿಯಲ್ಲಿ ಮಾಲಿನ್ಯದ ಪ್ರಮಾಣ ದಿಢೀರನೆ ಏರ್ತಾ ಇದ್ದು, ವಾಯು ಮಾಲಿನ್ಯದ ಜೊತೆಗೆ ಜಲ ಮಾಲಿನ್ಯವೂ ಅಧಿಕವಾಗಿದೆ. ಇದರಿಂದ ರಾಷ್ಟ್ರ ರಾಜಧಾನಿ ಜನ ಬೆಚ್ಚಿ ಬಿದ್ದಿದ್ದಾರೆ. ಯಮುನಾ ನದಿ ಸದ್ಯ ಮಾಲಿನ್ಯದಿಂದ ಬಳಲ್ತಾಗಿದೆ. ಯಮುನೆಯ ಮಾಲಿನ್ಯದ ಮಟ್ಟವು ಎಷ್ಟು ಅಪಾಯಕಾರಿಗೆ ತಲುಪಿದೆ ಅಂತಂದ್ರೆ ಜನರು ಅದರ ಬಳಿ ಹೋಗೋದನ್ನ ನಿಲ್ಲಿಸಿದ್ದಾರೆ ಅಂತ ಅಂಕಿಅಂಶಗಳು ಹೇಳುತ್ತಿದ್ದಾವೆ. ಛತ್ನಂತಹ ಹಬ್ಬಗಳಲ್ಲಿ ಮಹಿಳೆಯರು ಈ ನದಿಯಲ್ಲಿ ನಿಲ್ಲುವುದು ನಿಷೇಧಿಸಲಾಗಿದೆ. ನದಿ ನೀರಲ್ಲಿ ಕೊಳಚೆ ನೀರು, ಕೈಗಾರಿಕಾ ತ್ಯಾಜ್ಯ ಮತ್ತು ಇದರ ಅಪಾಯಕಾರಿ ರಾಸಾಯನಿಕಗಳ ಮಟ್ಟವು ತುಂಬಾ ಹೆಚ್ಚಾಗಿದೆ. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಂಕಿಅಂಶದ ಪ್ರಕಾರ ಯಮುನಾ ನದಿಯಲ್ಲಿ ಅಪಾಯಕಾರಿ ಬ್ಯಾಕ್ಟೀರಿಯಾ ಮತ್ತು ಮಾಲಿನ್ಯಕಾರಕಗಳ ಮಟ್ಟವು ಪ್ರಮಾಣಿತ ಮಿತಿಗಿಂತ ಹಲವಾರು ಪಟ್ಟು ಹೆಚ್ಚಾಗಿದೆ ಅಂತ ಹೇಳಿದೆ. ಬಿಒಡಿ ಅಂತಂದ್ರೆ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಮತ್ತು ಇತರೆ ಮಾಲಿನ್ಯಕಾರಕಗಳಿಂದಾಗಿ ದೆಹಲಿಯ ಯಮುನಾ ನದಿಯ ಪ್ರಮುಖ ಪ್ರದೇಶಗಳಲ್ಲಿನ ನೀರಿನ ಗುಣಮಟ್ಟವು ಕುಡಿಯೋದಕ್ಕೆ ಯೋಗ್ಯವಾಗಿಲ್ಲ. ಜೊತೆಗೆ ಅದರಲ್ಲಿ ಸ್ನಾನ ಮಾಡೋದು ಕೂಡ ಆರೋಗ್ಯಕ್ಕೆ ಅಪಾಯಕಾರಿ ಅಂತ ಹೇಳಿದೆ. ಸ್ಟ್ಯಾಂಡರ್ಡ್ನ ಪ್ರಕಾರ ಕುಡಿಯುವ ನೀರಲ್ಲಿ ಅಮೋನಿಯಾ ಪ್ರಮಾಣವು 0.5 ppm ಮೀರಿರಬಾರದು. ಯಮುನಾ ನದಿಯಲ್ಲಿ ಅಮೋನಿಯಾದ ಮಟ್ಟವು ಕೆಲವೊಮ್ಮೆ 8 ppm ಅನ್ನ ತಲುಪತ್ತೆ. ಯಮುನಾ ನದಿಯಲ್ಲಿ ಅಮೋನಿಯಾ ನೀರಿನ ಮಟ್ಟದಲ್ಲಿನ ಹೆಚ್ಚಳದಿಂದ ದೆಹಲಿಯ ಅನೇಕ ಪ್ರದೇಶಗಳಲ್ಲಿ ನೀರಿನ ಕೊರತೆಯಿದೆ. ಯಮುನಾ ನದಿಯಲ್ಲಿ ಅಮೋನಿಯಾ ಅಂಶವು ಹೆಚ್ಚಳದಿಂದಾಗಿ ಚಂದ್ರವಾಲ್, ಸೋನಿಯಾ ವಿಹಾರ್ ಮತ್ತು ವಾಜಿರಾಬಾದ್ ಸ್ಥಾವರಗಳಲ್ಲಿ ನೀರಿನ ಉತ್ಪಾದನೆಗೆ ಅಡ್ಡಿಯಾಗಿದೆ.
ಅಮೋನಿಯಾವನ್ನ ಕೈಗಾರಿಕಾ ರಾಸಾಯನಿಕವಾಗಿ ಬಳಸಲಾಗತ್ತೆ. ಇದನ್ನ ರಸಗೊಬ್ಬರ, ಪ್ಲಾಸ್ಟಿಕ್, ವಿಶ್ಲೇಷಿತ ನಾರುಗಳು ಮತ್ತು ಇತರೆ ಉತ್ಪನ್ನಗಳ ತಯಾರಿಕೆಗೆ ಬಳಸಲಾಗತ್ತೆ. ಅಮೋನಿಯಾವನ್ನ NH3 ಅಂತಲೂ ಕೂಡ ಕರೆಯಲಾಗತ್ತೆ. ಅಮೋನಿಯಾ ಅನಿಲವು ನೀರಿನಲ್ಲಿ ಸುಲಭವಾಗಿ ಕರಗಿ ಅಮೋನಿಯಂ ಹೈಡ್ರಾಕ್ಸೈಡ್ ಅನ್ನ ರೂಪಿಸುತ್ತದೆ. ಅಮೋನಿಯಂ ಅನಿಲವು ನೀರಲ್ಲಿ ಸುಲಭವಾಗಿ ಕರಗಿ ಅಮೋನಿಯಂ ಹೈಡ್ರಾಕ್ಸಾಗಿ ರೂಪುಗೊಳ್ಳುತ್ತೆ. ಅಮೋನಿಯಾಗೆ ಒಡ್ಡಿಕೊಳ್ಳುವುದು ವಿಷಕ್ಕೆ ಕಾರಣವಾಗಬಹುದು. ಇದು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ನೀರಲ್ಲಿ ಅಮೋನಿಯಾದ ಪ್ರಮಾಣ ಹೆಚ್ಚಾದಾಗ ಅದರ ರುಚಿ ಹಾಳಾಗತ್ತೆ ಮತ್ತು ಅದು ವಾಸನೆ ಬರೋದಕ್ಕೆ ಪ್ರಾರಂಭವಾಗತ್ತೆ. ಅಮೋನಿಯಾ ಒಂದು ಅನಿಲವೂ ಕೂಡ ಆಗಿದೆ. ಆದ್ರೆ ನೀರಲ್ಲಿ ಕರಗಿ ಅಮೋನಿಯಾ ದ್ರವ ಅಮೋನಿಯಾವನ್ನ ರೂಪಿಸುತ್ತದೆ. ನೀರಿನಲ್ಲಿ ಅಮೋನಿಯಾವನ್ನ ಹೊಂದಿರುವುದು ಯಕೃತ್ತಿನ ಮೇಲೆ ಪರಿಣಾಮವನ್ನ ಬೀರತ್ತೆ. ಹೆಪಟೈಟಿಸ್ ಮತ್ತು ಕಾಮಾಲೆಯಂತಹ ಮಾರಣಾಂತಿಕ ಕಾಯಿಲೆಗಳು ಸಂಭವಿಸಬಹುದು. ಅಮೋನಿಯಾ ಮಿಶ್ರಿತ ನೀರನ್ನ ಕುಡಿದ್ರೆ ಹೊಟ್ಟೆ ನೋವು, ಉಸಿರಾಟದ ತೊಂದರೆ, ನಡೆಯಲು ಕಷ್ಟವಾಗಬಹುದು. ಅಮೋನಿಯಾ ಹೊಂದಿರುವ ನೀರನ್ನ ಕುಡಿಯೋದು ಮನುಷ್ಯರಿಗೆ ಮತ್ತು ಪ್ರಾಣಿಗಳಿಗೆ ಅಪಾಯಕಾರಿ. ದೆಹಲಿಯ ಗಾಳಿಯ ಗುಣಮಟ್ಟ ಹದಗೆಡ್ತಾ ಇದ್ದು, ಈ ನಡುವೆ ರಾಜಧಾನಿಯ 69% ಕುಟುಂಬಗಳ ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿನ ಸದಸ್ಯರು ಗಂಟಲು ನೋವು, ಕೆಮ್ಮು ಸೇರಿದಂತೆ ಮಾಲಿನ್ಯ ಸಂಬಂಧಿತ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ ಅಂತ ಇತ್ತೀಚಿನ ಸಮೀಕ್ಷೆಯೊಂದು ಬಹಿರಂಗಪಡಿಸಿದೆ. ವಾಯು ಮಾಲಿನ್ಯ ದೀಪಾವಳಿಯ ರಾತ್ರಿಯಲ್ಲಿ ದೆಹಲಿಯಲ್ಲಿ ಹೆಚ್ಚಿನ ಮಟ್ಟದ ವಾಯು ಮಾಲಿನ್ಯವನ್ನ ದಾಖಲಿಸಿದೆ. ರಾಜಧಾನಿಯ ಹಲವಾರು ಪ್ರದೇಶಗಳಲ್ಲಿ ವಾಯು ಗುಣಮಟ್ಟ ಸೂಚ್ಯಾಂಕ ರೇಟಿಂಗ್ಗಳು ಗರಿಷ್ಠ 999ಕ್ಕೆ ಏರಿಕೆಯಾಗಿತ್ತು. ಡಿಜಿಟಲ್ ಪ್ಲಾಟ್ಫಾರ್ಮ್ ಆಗಿರುವ ಲೋಕಲ್ ಸರ್ಕಲ್ಸ್ ನಡೆಸಿದ ಸಮೀಕ್ಷೆಯಲ್ಲಿ ರಾಜಧಾನಿ ದೆಹಲಿಯಾದ್ಯಂತ 21,000ಕ್ಕೂ ಹೆಚ್ಚು ನಿವಾಸಿಗಳಿಂದ ಪ್ರತಿಕ್ರಿಯೆಯನ್ನ ಸಂಗ್ರಹಿಸಲಾಗಿದೆ. ಇದರ ಆಧಾರದಲ್ಲಿ ದೆಹಲಿಯ ಜನಸಂಖ್ಯೆಯ ಮೇಲೆ ವಾಯು ಮಾಲಿನ್ಯದ ವ್ಯಾಪಕ ಪರಿಣಾಮಗಳನ್ನು ವರದಿಯು ಬಹಿರಂಗಪಡಿಸಿದೆ. ಹೆಚ್ಚುತ್ತಿರುವ ವಾಯು ಮಾಲಿನ್ಯದಿಂದಾಗಿ 62% ಕುಟುಂಬಗಳ ಒಬ್ಬ ಅಥವಾ ಅದಕ್ಕಿಂತ ಹೆಚ್ಚಿನ ಸದಸ್ಯರು ಕಣ್ಣು ಉರಿಯನ್ನ ಅನುಭವಿಸುತ್ತಿದ್ದಾರೆ ಅಂತ ಅಧ್ಯಯನ ಬಹಿರಂಗಪಡಿಸಿದೆ. ಜೊತೆಗೆ 46% ಜನರು ಮೂಗು ಸೋರುವಿಕೆ ಸಮಸ್ಯೆಯನ್ನ ಅನುಭವಿಸುತ್ತಿದ್ದಾರೆ ಅಂತ ಬಹಿರಂಗವಾಗಿದೆ. ಸಮೀಕ್ಷೆಗೆ ಪ್ರತಿಕ್ರಿಯಿಸಿರುವವರಲ್ಲಿ 31% ಜನರು ಉಸಿರಾಟದ ತೊಂದರೆ ಅಥವಾ ಅಸ್ತಮಾ ಕಾಯಿಲೆಯಿಂದ ಬಳಲುತ್ತಿದ್ದಾರೆ ಅಂತ ವರದಿ ಹೇಳಿದೆ. ಜೊತೆಗೆ 31% ಜನರು ತಲೆನೋವಿನಿಂದ ಬಳಲುತ್ತಿದ್ದಾರೆ. ಸುಮಾರು 23% ಜನರು ಆತಂಕ ಅಥವಾ ಏಕಾಗ್ರತೆಯ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. 15% ಜನರು ನಿದ್ರಾಹೀನತೆ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಆದಾಗ್ಯೂ 31% ಜನರು ತಾವು ಅಥವಾ ಅವರ ಕುಟುಂಬ ಸದಸ್ಯರು ಮಾಲಿನ್ಯಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳನ್ನ ಎದುರಿಸಿಲ್ಲ ಅಂತ ಸೂಚಿಸಿದ್ದಾರೆ. ಈಗಾಗಲೇ ಅಸ್ತಮಾ, ಬ್ರಾಂಕೈಟಿಸ್ ಮತ್ತು ಸುದೀರ್ಘಕಾಲದ ಪ್ರತಿರೋಧಕ ಶ್ವಾಸಕೋಶದ ಕಾಯಿಲೆನಂತಹ ಉಸಿರಾಟದ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ದೀಪಾವಳಿಯ ನಂತರ ವಾಯು ಮಾಲಿನ್ಯ ಅಪಾಯದ ಮಟ್ಟವನ್ನ ತಲುಪಿದ್ದ ಪರಿಸ್ಥಿತಿಯಿಂದ ರಾಜಧಾನಿಯ ಜನರ ಆರೋಗ್ಯ ಇನ್ನಷ್ಟು ಹದಗೆಡೋ ಸಾಧ್ಯತೆ ಇದೆಯಂತ ಸಮೀಕ್ಷೆ ಹೇಳಿದೆ. ಉತ್ತರ ಭಾರತ ಅಕ್ಷರಶಃ ಗ್ಯಾಸ್ ಚೇಂಬರ್ ಆಗಿದೆ. ಉತ್ತರದ ರಾಜ್ಯಗಳಲ್ಲಿರೋ ಜನ ಈ ವಿಷಗಾಳಿ ಸೇವಿಸಿ ಮಸಣದ ದಾರಿ ಹಿಡಿತಿದ್ದಾರೆ. ಆದ್ದರಿಂದ ದಕ್ಷಿಣದ ರಾಜ್ಯಗಳಿಗೆ ಜನ ವಲಸೆ ಬರೋದಕ್ಕೆ ಶುರು ಮಾಡಿದ್ದಾರೆ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಪ್ರತಿದಿನ 2,000 ಹೊಸ ವಾಹನಗಳು ರಿಜಿಸ್ಟರ್ ಆಗ್ತವೆ. ರಾಜ್ಯದಲ್ಲಿ ಪ್ರತಿ ತಿಂಗಳು 1.5 ಲಕ್ಷ ನೂತನ ವಾಹನಗಳ ನೋಂದಣಿಯಾಗತ್ತೆ. ಸಿಲಿಕಾನ್ ಸಿಟಿ ರಸ್ತೆಗೆ ಪ್ರತಿ ತಿಂಗಳು 60,000 ನೂತನ ವಾಹನಗಳು ರೋಡ್ಗೆ ಇಳಿತವೆ. ರಾಜಧಾನಿ ಬೆಂಗಳೂರಲ್ಲಿ ಕಳೆದ 3 ದಿನಗಳಿಂದ ರಾಜಧಾನಿ ಬೆಂಗಳೂರಲ್ಲಿ ಒಂದು ತಿಂಗಳಿನಿಂದ ವ್ಯಾಪಕವಾಗಿ ಪಟಾಕಿ ಸಿಡಿಸ್ತಾ ಇರುವ ಹಿನ್ನೆಲೆಯಲ್ಲಿ ವಾಯು ಮಾಲಿನ್ಯ ಪ್ರಮಾಣ ಗಣನೀಯವಾಗಿ ಅಧಿಕವಾಗಿದೆ. ಗಾಳಿಯ ಗುಣಮಟ್ಟ ಸೂಚ್ಯಾಂಕ 90% ಪ್ರದೇಶಗಳಲ್ಲಿ 100ರ ಗಡಿದಾಟುವ ಮೂಲಕ ನಗರದಲ್ಲಿ ಕಳಪೆ ಮಟ್ಟಕ್ಕೆ ಬಂದಿದೆ. ಬೆಂಗಳೂರಿನ ಹೆಬ್ಬಾಳದಲ್ಲಿ ಗಾಳಿಯ ಗುಣಮಟ್ಟ ಸೂಚ್ಯಾಂಕವು 400 AQI ದಾಟಿದೆ. ಈ ಮೂಲಕ ಅತ್ಯಂತ ಕೆಟ್ಟ ಪ್ರಮಾಣದಲ್ಲಿ ಗಾಳಿಯು ಹೆಬ್ಬಾಳ ಸುತ್ತಮುತ್ತಲೇ ಇದೆ. ಸುತ್ತಮುತ್ತಲ ಬಡಾವಣೆಗಳಲ್ಲಿ ಪಟಾಕಿ ಹೆಚ್ಚಿನ ಪ್ರಮಾಣದಲ್ಲಿ ಸಿಡಿಸ್ತಾ ಇದ್ರು. ವಿಮಾನ ನಿಲ್ದಾಣದ ರಸ್ತೆಯಲ್ಲಿ ಟ್ರಾಫಿಕ್ ಹೆಚ್ಚಾಗಿರೋದ್ರಿಂದ ಇದಕ್ಕೆ ಕಾರಣ ಅಂತ ಹೇಳಲಾಗಿದೆ. ಇನ್ನು ನಗರೀಕರಣವಾಗ್ತಾ ಇರುವ ಇಂದಿನ ಜಗತ್ತಲ್ಲಿ ಜನರನ್ನ ಅತಿಯಾಗಿ ಕಾಡ್ತಾ ಇರುವ ಸಮಸ್ಯೆ ವಾಯು ಮಾಲಿನ್ಯ. ಇದು ಅತ್ಯಂತ ಕಾಳಜಿ ವಿಷಯವೂ ಕೂಡ ಆಗಿದೆ. ಶ್ವಾಸಕೋಶ ಸಮಸ್ಯೆ, ಹೃದಯ ರಕ್ತನಾಳ ಸಮಸ್ಯೆ ಹಾಗೂ ನಿರ್ದಿಷ್ಟ ಕ್ಯಾನ್ಸರ್ ಸೇರಿದಂತೆ ಹಲವಾರು ಆರೋಗ್ಯ ಅಪಾಯವನ್ನ ವಾಯು ಮಾಲಿನ್ಯ ತಂದೊಡ್ಡತ್ತೆ. ಇಂತಹ ವಾಯು ಮಾಲಿನ್ಯವನ್ನ ಸಂಪೂರ್ಣವಾಗಿ ಹೋಗಲಾಡಿಸುವುದು ಅಸಾಧ್ಯ. ಆದರೆ ಕೆಲವೊಂದಿಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬಹುದು. ಹೌದು, ಮಾಸ್ಕ್ ಅನ್ನ ಧರಿಸಿ. ವಾಯು ಮಾಲಿನ್ಯ ಇರುವಂತಹ ಪ್ರದೇಶಗಳಲ್ಲಿ ಸಂಚರಿಸುವಾಗ ಅದರ ಸೂಕ್ಷ್ಮ ಕಣಗಳು ದೇಹದೊಳಗೆ ಸೇರೋದ್ರಿಂದ N95, N99 mask ಅನ್ನ ಧರಿಸುವುದು ಅಗತ್ಯ. ಆದರೆ ಮಾಸ್ಕ್ ಅನ್ನ ಸರಿಯಾಗಿ ಧರಿಸುವುದು ಮುಖ್ಯವಾಗಿರುತ್ತೆ. ಮಾಲಿನ್ಯಕ್ಕೆ ಹೆಚ್ಚು ಒಳಗಾಗುವ ಬದಲು ಸಾಧ್ಯವಾದಷ್ಟು ಮನೆಯೊಳಗೆ ಇರಿ. ಮನೆಯ ಒಳಾಂಗಣವನ್ನು ಕೂಡ ಏರ್ ಪ್ಯೂರಿಫೈಯರ್ನಿಂದ ಶುಚಿಗೊಳಿಸಿ. ಮನೆಯೊಳಗೆ ಹೊರಗಿನ ಮಾಲಿನ್ಯಗಳು ಬಾರದಂತೆ ಕಿಟಕಿ, ಮನೆ ಬಾಗಿಲುಗಳನ್ನು ಮುಚ್ಚಿ. ಚಳಿಗಾಲವಾದರೂ ಸಾಧ್ಯವಾದಷ್ಟು ನೀರನ್ನ ಕುಡಿಯಿರಿ. ಇದರಿಂದ ದೇಹದ ವಿಷಕಾರಿ ಅಂಶ ಹೊರಹೋಗೋದಕ್ಕೆ ಸಾಧ್ಯವಾಗತ್ತೆ. ದೇಹದಲ್ಲಿ ಸರಿಯಾದ ಪ್ರಮಾಣದ ನೀರು ಇರೋದ್ರಿಂದ ಇದು ಮಾಲಿನ್ಯದ ವಿರುದ್ಧ ಪರಿಣಾಮಕಾರಿಯಾಗಿ ಹೋರಾಡಲು ಸಾಧ್ಯವಾಗತ್ತೆ. ಹಣ್ಣು, ತರಕಾರಿ ಸೇವಿಸಿ. ಹಣ್ಣು ಮತ್ತು ತರಕಾರಿಗಳಲ್ಲಿ ಆಂಟಿ ಆಕ್ಸಿಡೆಂಟ್ ಗುಣಗಳು ಇರುತ್ತೆ. ಇದು ಮಾಲಿನ್ಯದಿಂದ ಉಂಟಾಗುವ ಆಕ್ಸಿಡೇಟಿವ್ ಒತ್ತಡದಿಂದ ಪಾರು ಮಾಡಿ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಇನ್ನು ಧೂಮಪಾನ ಮಾಡಬೇಡಿ. ಹೌದು, ಮಾಲಿನ್ಯದ ಜೊತೆಗೆ ಧೂಮಪಾನವು ಶ್ವಾಸಕೋಶ ವ್ಯವಸ್ಥೆಯನ್ನ ಹಾಳು ಮಾಡುತ್ತೆ. ಧೂಮಪಾನ ಮಾಡ್ತಾ ಇದ್ರೆ ಇದು ಉಸಿರಾಟದ ಮೇಲೆ ಕೆಟ್ಟ ಪರಿಣಾಮ ಬೀರುವ ಹಿನ್ನೆಲೆಯಲ್ಲಿ ಧೂಮಪಾನ ಮಾಡೋದನ್ನ ನಿಲ್ಲಿಸಬೇಕು. ಇಷ್ಟೆಲ್ಲ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳೋದ್ರಿಂದ ವಾಯು ಮಾಲಿನ್ಯದಿಂದ ಬಚಾವಾಗಬಹುದು.